ವೀಕ್ಷಕರೇ ನಮಸ್ಕಾರ, eedina dot ಕಾಮ್ಗೆ ಸ್ವಾಗತ. ನಾನು ಮನೋಜ್. ಕಳೆದ ಎರಡೂವರೆ ವರ್ಷಗಳಿಂದ ಸುಡಾನ್ ಅಂತರ್ಯುದ್ಧದಲ್ಲಿ ತತ್ತರಿಸಿದೆ. ಕಳೆದ ವಾರದ ಘಟನೆಗಳು ಗಾಜಾ ನರಮೇಧದ ಮುಂದುವರಿಕೆಯ ಭಾಗವಾಗಿ ಎರಡು ಸಾವಿರಕ್ಕೂ ಹೆಚ್ಚು ಜನರ ನರಮೇಧ ಅಲ್ ಫಾಶಿರ್ ನಗರದಲ್ಲಿ ನಡೆದಿದೆ ಎಂದು ವರದಿಯಾಗ್ತಿದೆ. ಇನ್ನು ಸೂಡಾನಿನ ಅಂತರ್ಯುದ್ಧ ಶುರುವಾದದ್ದು ಏಪ್ರಿಲ್ ಹದಿನೈದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಇದು ಸೂಡಾನ್ ಸಶಸ್ತ್ರ ಪಡೆಗಳು S A F, General Abdel Fattah al Burhan ನೇತೃತ್ವದ ಸಾಮಾನ್ಯ ಸೇನೆ ಮತ್ತು ಪ್ಯಾರಾಮಿಲಿಟರಿ ರ್ಯಾಪಿಡ್ ಸಪೋರ್ಟ್ ಫೋರ್ಸಸ್ ಅಂದರೆ ಆರ್ ಎ ಎಫ್, ಇದು ಜನರಲ್ ಮೊಹಮ್ಮದ್ ಹಮ್ದಾನ್ ದಗಾಲೋ ಅಂದರೆ ಹೆಮ್ದೇತಿ ನೇತೃತ್ವದ ನಡುವೆ ಅಧಿಕಾರಕ್ಕಾಗಿ ನಡೆಯುತ್ತಿರುವ ಭೀಕರ ಶಕ್ತಿ ಪ್ರದರ್ಶನ ಮತ್ತು ಜಾಗತಿಕ ಶಕ್ತಿಗಳ ಮುಸುಕಿನ ರಾಜಕೀಯದ ಒಂದು ಕರಾಳ ಯುದ್ಧವಾಗಿದೆ. ಈಗ ನರಮೇಧ ನಡೆಸುತ್ತಿರುವ ಆರೋಪ ಹೊತ್ತಿರುವ ಆರ್ ಎಸ್ ಎಫ್ನ ಹುಟ್ಟು ಎರಡ್ ಸಾವಿರದ ಮೂರರ ಡಾರ್ಫರ್ನಲ್ಲಿ ನಡೆದ ಅಂತರ್ಯುದ್ಧದಲ್ಲಿ ಜನಾಕ್ರೋಶದ ಮೇಲೆ ನರಮೇಧ ನಡೆಸಲು ಸೂಡಾನ್ ಸ್ಥಾಪಿಸಿದ ಜಾಂಜವಿದ್ ಅರೆಸೇನಾ ಪಡೆಗಳದ್ದೇ ಆಗಿದೆ. ಈಗ ನಡೆಯುತ್ತಿರುವ ಸಂಘರ್ಷವು ಇಬ್ಬರು ಜನರಲ್ಗಳಿಂದ ಎರಡ್ ಸಾವಿರದ ಹತ್ತೊಂಬತ್ತರ ಜನಪ್ರಿಯ ಕ್ರಾಂತಿಯ ದ್ರೋಹದ ಫಲಿತಾಂಶವಾಗಿದೆ. ಬುರ್ಹಾನ್ ಮತ್ತು ಹೆಮ್ದೇತಿ ಮಾಜಿ ಅಧ್ಯಕ್ಷ ಒಮರ್ ಅಲ್ ಬಶೀರ್ ಅವರನ್ನ ಅಧಿಕಾರದಿಂದ ಕೆಳಗಿಳಿಸಲು ಒಟ್ಟಾಗಿ ಕೆಲಸ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತೊಂದರ ಅಕ್ಟೋಬರ್ನಲ್ಲಿ ಅವರು ಸಂಪೂರ್ಣ ಅಧಿಕಾರವನ್ನು ವಶಪಡಿಸಿಕೊಂಡು ಪ್ರಜಾಪ್ರಭುತ್ವದ ಸಂಕ್ರಮಣವನ್ನ ತಡೆಹಿಡಿದರು. ಈ ಇಬ್ಬರು ಜನರಲ್ಗಳ ಸಂಘರ್ಷದಿಂದಾಗಿ ಇಡೀ ಸೂಡಾನ್ ಗಾಜಾ, ಯಮನಿನಂತೆಯೇ ಅತಿ ದೊಡ್ಡ ಮಾನವೀಯ ಬಿಕ್ಕಟ್ಟನ್ನ ನಿರ್ಮಿಸಿದೆ. ಈ ಯುದ್ಧವು ಆರ್ ಎಸ್ ಎಫ್ ಇಂದ ಮಸಾಲಿಟ್ ಮತ್ತು ಇತರ ಅರಬ್ ಅಲ್ಲದ ಸಮುದಾಯಗಳ ವಿರುದ್ಧ ನಡೆಯುತ್ತಿರುವ ಸಾಮೂಹಿಕ ಕೊಲೆಯಿಂದ ನಿರ್ವಚಿತವಾಗಿದೆ. ಇನ್ನು ಸೂಡಾನ್ನ ರಾಜಕೀಯ ಇತಿಹಾಸವನ್ನ ನಾವು ನೋಡುವುದಾದರೆ, ವಿಫಲ ಪ್ರಜಾಪ್ರಭುತ್ವ, ಸೈನ್ಯ ಆಳ್ವಿಕೆ ಮತ್ತು ಸಾಮುದಾಯಿಕ ವಿಭಜನೆ. ಸೂಡಾನ್ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಸ್ವತಂತ್ರ ದೊರೆತಿದ್ದರೂ ಅದರ ಇತಿಹಾಸವು ವಿಫಲ ಪ್ರಜಾಪ್ರಭುತ್ವಗಳು ಮತ್ತು ಸೈನ್ಯ ಆಳ್ವಿಕೆಯ ಸುಳಿಯಿಂದಲೇ ಗುರುತಿಸಲ್ಪಟ್ಟಿದೆ. ಸ್ವತಂತ್ರದ ನಂತರ ಇಪ್ಪತ್ತಕ್ಕೂ ಹೆಚ್ಚು ಸೈನ್ಯ ಅಧಿಕಾರಾರೋಹಣ ಪ್ರಯತ್ನಗಳು ನಡೆದಿವೆ. ಇದರಲ್ಲಿ ಏಳು ಯಶಸ್ವಿಯಾಗಿವೆ. ಇದು ಆಫ್ರಿಕಾದಲ್ಲಿ ಅತಿ ಹೆಚ್ಚು ಕೂ ಪ್ರಯತ್ನಗಳು ನಡೆದ ದೇಶವಾಗಿ ಸೂಡಾನನ್ನ ಮಾಡಿದೆ. ಸೂಡಾನ್ನಲ್ಲಿರುವ ಸೈನ್ಯ ಆಳ್ವಿಕೆಯು ಬ್ರಿಟಿಷ್ ಕಲೋನಿಯಲ್ ವಿಭಜನೆ ನೀತಿಯಿಂದ ಆರಂಭವಾಯಿತು. ಬ್ರಿಟಿಷರು ಒಡೆದಾಳುವ ತಂತ್ರವನ್ನು ಬಳಸಿ ದೇಶವನ್ನ ಉತ್ತರ ಸೂಡಾನ್ ಮತ್ತು ದಕ್ಷಿಣ ಸೂಡಾನ್ ಆಗಿ ವಿಭಜಿಸಿದರು. ಸೈನ್ಯದ ಆಧಿಪತ್ಯದ ಮೂಲ ಬ್ರಿಟಿಷ್ ಕಾಲದ ಸೈನ್ಯ ನೇಮಕಾತಿಯ ನೀತಿಯಲ್ಲಿದೆ. ಆರ್ ಎಸ್ ಎಫ್ ಅನ್ನ ಸರ್ವಾಧಿಕಾರಿ ಒಮರ್ ಅಲ್ ಬಶೀರ್ ಎರಡ್ ಸಾವಿರದ ಮೂರರ ದಾರ್ಪುರ್ ಯುದ್ಧದ ಸಮಯದಲ್ಲಿ ವ್ಯಾಪಕವಾಗಿ ರಾಜ್ಯ ಪ್ರಾಯೋಜಿತ ಹಿಂಸೆ, ಯುದ್ಧ ಅಪರಾಧಗಳು ಮತ್ತು ಸಾಮೂಹಿಕ ಕೊಲೆಗಳನ್ನ ಕಾರ್ಯಗತಗೊಳಿಸಲು ಬಳಸಿದರು. ಆರ್ ಎಸ್ ಎಫ್ ಅನ್ನ ಸಾಮೂಹಿಕ ಕೊಲೆಗಳು ಮತ್ತು ಜನಾಂಗೀಯ ಶುದ್ಧೀಕರಣಕ್ಕಾಗಿ ವಿನ್ಯಾಸಗೊಳಿಸಲಾಗಿತ್ತು. ಇನ್ನು ವ್ಯಾಪಕ ಹಿಂಸಾತ್ಮಕ ಜನಪ್ರಿಯ ಪ್ರತಿಭಟನೆಗಳಿಂದಾಗಿ ಅಲ್ ಬಶೀರ್ ಅವರನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಧಿಕಾರದಿಂದ ತೆಗೆದುಹಾಕಲಾಯಿತು. ಪ್ರತಿಭಟನಾಕಾರರು ಅಲ್ ಬಶೀರ್ ಅವರನ್ನ I M F ಗೊಂಬೆ ಎಂದು ಆರೋಪಿಸಿ ಕ್ರೂರ ಆರ್ಥಿಕ ನೀತಿ ಕ್ರಮಗಳನ್ನು ಜಾರಿಗೊಳಿಸಿದ್ದಾರೆ ಎಂದು ದೂಷಿಸಿದರು. ಈ ಜನಪ್ರಿಯ ಪ್ರಜಾಪ್ರಭುತ್ವದ ಚಳುವಳಿಯನ್ನು ಎರಡ್ ಸಾವಿರದ ಇಪ್ಪತ್ತೊಂದರ ಅಕ್ಟೋಬರ್ನಲ್ಲಿ ಜನರಲ್ ಬುರ್ಹಾನ್ ಮತ್ತು ಹೆಮ್ದೇತಿ ಇಬ್ಬರು ಒಟ್ಟಾಗಿ ಸೈನ್ಯ ಶಕ್ತಿ ಪ್ರದರ್ಶನದ ಮೂಲಕ ಸಂಪೂರ್ಣ ಅಧಿಕಾರವನ್ನ ವಶಪಡಿಸಿಕೊಂಡರು. ಇದು ಪ್ರಜಾಪ್ರಭುತ್ವಕ್ಕೆ ಪರಿವರ್ತನೆಯನ್ನ ಪರಿಣಾಮಕಾರಿಯಾಗಿ ಕೊನೆಗೊಳಿಸಿತು. ಈ ಅಂತರ್ಯುದ್ಧವು ಎರಡ್ ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ ಹದಿನೈದರಂದು ಆರಂಭವಾಯಿತು.
ಆಗ ಆರ್ ಎಸ್ ಎಫ್ ಖಾರ್ತೂಮ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮತ್ತು ಅಧ್ಯಕ್ಷೀಯ ಅರಮನೆ ಮೇಲೆ ದಾಳಿ ನಡೆಸಿತು. ಆ ದಾಳಿ ಮತ್ತು ದೌರ್ಜನ್ಯಗಳಲ್ಲಿ ಸಾಮೂಹಿಕ ಕೊಲೆಗಳು ಮತ್ತು ವ್ಯಾಪಕ ಲೈಂಗಿಕ ಹಿಂಸೆ ಸೇರಿವೆ. ಇದರ ಮಾನವೀಯ ಬೆಲೆ ಭಯಾನಕವಾಗಿದೆ. ಒಟ್ಟು ಸಾವುಗಳ ಸಂಖ್ಯೆ ಸುಮಾರು ಒಂದು ಲಕ್ಷದ ಐವತ್ತು ಸಾವಿರ. ಸುಡಾನ್ ಈಗ ವಿಶ್ವದಲ್ಲಿ ಅತಿ ಹೆಚ್ಚು ಆಂತರಿಕವಾಗಿ ಸ್ಥಳಾಂತರಗೊಂಡ ವ್ಯಕ್ತಿಗಳ ಸಂಖ್ಯೆಯನ್ನು ಹೊಂದಿದ್ದು, ಒಂದು ಕೋಟಿಗೂ ಹೆಚ್ಚು ಜನರು ಆಂತರಿಕವಾಗಿ ಸ್ಥಳಾಂತರಗೊಂಡಿದ್ದಾರೆ ಮತ್ತು ಮೂವತ್ತೈದು ಲಕ್ಷಕ್ಕೂ ಹೆಚ್ಚು ಇತರರು ಪಕ್ಕದ ದೇಶಗಳಿಗೆ ಪಲಾಯನ ಮಾಡಿದ್ದಾರೆ. ಸುಮಾರು ಎರಡು ಪಾಯಿಂಟ್ ಐದು ಕೋಟಿ ಜನರು ತೀವ್ರ ಹಸಿವನ್ನು ಎದುರಿಸುತ್ತಿದ್ದಾರೆ ಮತ್ತು ಉತ್ತರ ದಾರ್ಪುರ್ನ ಕೆಲವು ಭಾಗಗಳಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ನಲ್ಲಿ ಕ್ಷಾಮ ಸ್ಥಿತಿಗಳನ್ನು ಎದುರಿಸುತ್ತಿದ್ದಾರೆ. ಇದಲ್ಲದೆ ಅಂದಾಜು ಐದು ಲಕ್ಷದ ಇಪ್ಪತ್ತೆರಡು ಸಾವಿರ ಮಕ್ಕಳು ಅಪೌಷ್ಟಿಕತೆಯಿಂದ ಸಾವನ್ನಪ್ಪಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಸುಡಾನ್ನಲ್ಲಿ ದೊಡ್ಡ ಪ್ರಮಾಣದ ಚಿನ್ನದ ಸಂಪನ್ಮೂಲಗಳಿವೆ. ಅನೇಕ ದೇಶಗಳು ಅವುಗಳನ್ನು ನಿಯಂತ್ರಿಸಲು ಬಯಸುತ್ತವೆ. ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಂದರೆ U A E R S ಎಫ್ಗೆ ಬೆಂಬಲ ನೀಡಿದೆ. ಸುಡಾನ್ ವಿದೇಶಾಂಗ ಸಚಿವಾಲಯವು ಯು ಎ ಇ ವಿರುದ್ಧ ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ಅಂದರೆ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ನಲ್ಲಿ ಮಸಾಲಿಟ್ ವಿರುದ್ಧದ ಸಾಮೂಹಿಕ ಕೊಲೆಯಲ್ಲಿ ಸಹಭಾಗಿತ್ವದ ಆರೋಪದೊಂದಿಗೆ ಮೊಕದ್ದಮೆ ಸಲ್ಲಿಸಿದೆ. ಯು ಎ ಇ ಸುಡಾನ್ನಿಂದ ಚಿನ್ನ ಮತ್ತು ಕೃಷಿಯನ್ನು ಗಳಿಸಿಕೊಂಡು ಬಂದಿದ್ದು ಸುಮಾರು ಹದಿನೈದು ವರ್ಷಗಳಿಂದ. ಇನ್ನು ಈಜಿಪ್ಟ್ ಮತ್ತು ಸೌದಿ ಅರೇಬಿಯಾ ಎಸ್ ಎ ಎಫ್ಗೆ ಬೆಂಬಲ ನೀಡುತ್ತಿದ್ದಾರೆ. ವಿಶ್ವದ ಅಂತಾರಾಷ್ಟ್ರೀಯ ಸಮುದಾಯದಿಂದ ಆರ್ ಎಸ್ ಎಫ್ನ ಸಾಮೂಹಿಕ ಕೊಲೆಯ ಅಭಿಯಾನವನ್ನು ತಡೆಯಲು ಮತ್ತು ಸುಡಾನ್ನ ಪೂರ್ಣ ಪ್ರಜಾಪ್ರಭುತ್ವಕ್ಕೆ ಪರಿವರ್ತನೆಯನ್ನು ಬೆಂಬಲಿಸಲು ಅಗತ್ಯವಿದೆ. ಇದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆರಂಭವಾಯಿತು. ಆದರೆ ಅಲ್ಲಿನ ಸೈನ್ಯ ನಾಯಕರಿಂದ ಇದು ತಡೆಯಲ್ಪಟ್ಟಿತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಜಾಪ್ರಭುತ್ವದ ಆಶೋತ್ತರಗಳಿಗಾಗಿ ಎದ್ದ ಜನರನ್ನ ಈ ಸೇನಾ ಪಿಶಾಚಿಗಳು ಅಧಿಕಾರಕ್ಕಾಗಿ ಕಚ್ಚಾಡುತ್ತಾ ಇಡೀ ಸೂಡಾನನ್ನ ಸ್ಮಶಾನ ಮಾಡಲು ಹೊರಟಿದ್ದಾರೆ. ಶಾಂತಿ ಬಯಸುವ ಅಂತಾರಾಷ್ಟ್ರೀಯ ಸಮುದಾಯವು ಈಗ ಆರ್ ಎಸ್ ಎಫ್ನ ನರಮೇಧವನ್ನು ಖಂಡಿಸಿ, ನಿಲ್ಲಿಸಿ ಮತ್ತು ಸೂಡಾನ್ ಪ್ರಜಾಪ್ರಭುತ್ವಕ್ಕೆ ಪರಿವರ್ತನೆಯನ್ನು ಬೆಂಬಲಿಸಲು ಅಗತ್ಯವಿದೆ. United Arab Emirates, Turkey, Egypt, Saudi ಮತ್ತು ಇದರ ಹಿಂದಿರುವ ಅಮೆರಿಕ, ಯುರೋಪ್, ರಷ್ಯಾ ಮತ್ತು ಚೀನಾ ಕೂಡಲೇ ತಮ್ಮ ಪರೋಕ್ಷ ಹಿತಾಸಕ್ತಿಯ ಯುದ್ಧವನ್ನು ನಿಲ್ಲಿಸಿ ಸೂಡಾನಿನಲ್ಲಿ ಶಾಂತಿ ನೆಲೆಸಲು ಅನುವು ಮಾಡಿಕೊಡಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.